ಯಾರು ಚಟ್ನಿ ಪುಡಿ ಮಾಡಿಸ್ತಿರೋದು ಏನು ಅನಿಸ್ತಿದೆ ಹೇಳಿ ಕಡೆ ತಿರುಗಿಬಿಟ್ಟು. ಹಾಯ್ ಹಲೋ ನಮಸ್ಕಾರ, welcome back to my channel Bruni Ambuja vlog. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾನು ಇವಾಗ ಶೇಂಗಾ ಅಂದರೆ ಕಡಲೆ ಬೀಜದ ಚಟ್ನಿ ಪುಡಿ ಹೇಗೆ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಅಂದರೆ ನಾನು ಹೇಳ್ಕೊಡ್ತಿಲ್ಲ, ಇದನ್ನು ಪ್ರಿಪೇರ್ ಮಾಡ್ತಿರೋದು ಹಸ್ಬೆಂಡು. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅವ್ರ ಕೈಲಿ ನಾನು ಪ್ರಿಪ್ರೇಷನ್ ಮಾಡಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ರೆಡ್ ಚಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಪೀಸ್ ಬೇಕಾಗುತ್ತೆ, ಆ್ಯಂಡ್ ಬ್ಯಾಡಗಿ ಮೆಣಸಿನ್ಕಾಯಿ ಹದಿನೈದರಿಂದ ಇಪ್ಪತ್ತು ಬೇಕಾಗುತ್ತೆ, ಸ್ವಲ್ಪ ಕರಿಬೇವು ಮೂರರಿಂದ ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ಬೇಕಾಗುತ್ತೆ, ಆ್ಯಂಡ್ ಕೊತ್ತಂಬರಿ ಬೀಜ ಒಂದು ಮೂರರಿಂದ ನಾಲ್ಕು ಸ್ಪೂನು, ಹೆಸರು ಬೇಳೆ ಮೂರರಿಂದ ನಾಲ್ಕು ಸ್ಪೂನು, ಕಡಲೆ ಮೂರರಿಂದ ನಾಲ್ಕು ಸ್ಪೂನು, ಕಡಲೆ ಬೀಜ ಒಂದು ಐದಾರು ಸ್ಪೂನ್ ಬೇಕಾಗುತ್ತೆ, ಹಾಗೆ ಕಡಲೆಬೇಳೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ನ ನಾವು ಎತ್ಕೊಂಡಿದ್ದೀವಿ. ಈಗ ಬಾಣಲಿನ ನಾವು ಹಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಇದಕ್ಕೆ ಆಯಿಲೇನು ಆ್ಯಡ್ ಮಾಡಬಾರ್ದು, ಡ್ರೈ ಏನಿದೆ ಬಾಂಡಲಿ ಅದೇ ಥರ ಇದನ್ನು ಬಿಸಿ ಮಾಡೋಕ್ಕೆ ಇಟ್ಕೋಬೇಕು. ನಂತರ ಇದಕ್ಕೆ ಕಡಲೆ ಬೀಜನ ಹಾಕಿ ಚೆನ್ನಾಗಿ ಹುರಿಬೇಕು. ಅಂದರೆ ಇದು ಒಂಥರ ಬ್ರೌನೀಸ್ ರೆಡೀಸ್ ಆಗೋ ತನಕ ಚೆನ್ನಾಗಿ ಹುರಿಬೇಕಾಗತ್ತೆ. ಏಕೆಂದರೆ ಇದು ಹಸಿ ಸ್ಮೆಲ್ ಏನಾದರೂ ಬಂತು ಅಂದರೆ ಚಟ್ನಿ ಪುಡಿ ಹಾಳಾಗಿಬಿಡುತ್ತೆ, ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಇದು ಹದಿನೈದರಿಂದ ಇಪ್ಪತ್ತು ದಿನ ಚಟ್ನಿ ಪುಡಿನ ನಾವು ಇಟ್ಕೊಬೋದು, ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಆವಾಗ ಬೇಕಾದರೂ ಅದಕ್ಕೆ ದೋಸೆ ಇರ್ಬೋದು, ರೊಟ್ಟಿ ಇರ್ಬೋದು, ಚಪಾತಿ ಇರ್ಬೋದು, ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಚೆನ್ನಾಗಿ ಹುರಿದಾಗಿದೆ. ಇದನ್ನು ನಂತರ ಒಂದು ಪ್ಲೇಟ್ಗೆ ಅಥವಾ ತಟ್ಟೆಲ್ಲ ಹಾಕ್ಕೊಂಡು ನೆಕ್ಸ್ಟು ನಾವು ಏನನ್ನ ಹಾಕ್ಕೊಂಡು ಹುರಿತೀವಿ ನೋಡಿ. ನೆಕ್ಸ್ಟ್ ನಾನು ಕಡಲೆನ ಹಾಕ್ಕೊಂಡು ಹುರಿತಾ ಇದ್ದೀವಿ. ಇದನ್ನು ಕೂಡ ಅಷ್ಟೇ, ತುಂಬ ಜಾಸ್ತಿ ಏನು ಹುರಿಯೋ ಅವಶ್ಯಕತೆ ಇಲ್ಲ ಕಡಲೆನ, ಯಾಕೆಂದರೆ ಅದು ಆಲ್ರೆಡಿ ಡ್ರೈ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾಗೆ ಬಿಸಿ ಮಾಡಿಕೊಂಡು ಕಡಲೆನ ಕೂಡ ನಾವು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀವಿ ಅಷ್ಟೇ. ನೆಕ್ಸ್ಟ್ ನಾವು ಕೊತ್ತಂಬರಿ ಬೀಜನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರಿಬೇಕು. ನೀವು ನೋಡ್ತಿದ್ದೀರಲ್ಲ, ಅದನ್ನು ಕೂಡ ಚೆನ್ನಾಗಿ ಡ್ರೈ ಮಾಡಿಕೊಂಡು ಹಾಕೊಬೇಕಾಗತ್ತೆ. ಅದು ಸ್ವಲ್ಪ ಬ್ರೌನಿಷ್ ಆಗೋ ತನಕ ಹುರ್ಕೊಬೇಕಾಗತ್ತೆ ಕೊತ್ತಂಬರಿ ಬೀಜನ. ನಾವು ಇದನ್ನು ಧನ್ಯ ಅಂತಲೂ ಕೂಡ ಕರಿತೀವಿ. ಸೊ ಅದನ್ನು ಹುರ್ಕೊಂಡು ಚೆನ್ನಾಗಿ ಬ್ರೌನಿಷ್ ಆಗೋ ತನಕ ಹುರ್ಕೊಂಡು ಅದನ್ನು ಕೂಡ ನಾವು ಬೌಲ್ಗೆ ಹಾಕೊಂಡ್ವಿ, ಅಂದರೆ ತಟ್ಟೆಗೆ ಹಾಕೊಂಡ್ವಿ.
ಯಾರು ಚಟ್ನಿ ಪುಡಿ ಮಾಡಿಸ್ತಿರೋದು ಏನು ಅನಿಸ್ತಿದೆ ಹೇಳಿ ಕಡೆ ತಿರುಗಿಬಿಟ್ಟು.
ನೆಕ್ಸ್ಟ್ ನಾವು ಕಡಲೆಬೇಳೆನ ಹಾಕೊತಾ ಇದ್ವಿ. ಇದು ಸ್ಕಿಪ್ ಮಾಡಿ ನೋಡಬೇಡಿ ವಿಡಿಯೋನ, ಯಾಕೆಂದರೆ ಫುಲ್ ವಿಡಿಯೋ ನಿಮಗೆ ಗೊತ್ತಾಗಲ್ಲ ಹೇಗಿದೆ ಅಂತ ಹೇಳಿ. ಈ ರೀತಿ ಚಟ್ನಿ ಪುಡಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಇಟ್ಕೊಂಡು ಸ್ಟೋರೇಜ್ ಮಾಡ್ಕೊಂಡು ಯಾವಾಗ ಬೇಕಾದರೂ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಅಥವಾ ರೈಸ್ಗೂ ಕೂಡ ನಾವು ತಿನ್ಬೋದು. ತುಪ್ಪ ಮತ್ತು ಈ ಚಟ್ನಿ ಪುಡಿನ ಹಾಕ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರು ಮತ್ತು ಚಟ್ನಿ ಪುಡಿನ ಆ್ಯಡ್ ಮಾಡ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಅದೇ ಒಂದು ಬಾಂಡಲಿಗೆ ಇವರು ಹೆಸರುಬೇಳೆನೂ ಕೂಡ ಹಾಕ್ಕೊಂಡು ಹುರ್ಕೊತಾ ಇದ್ದಾರೆ. ಅಂದರೆ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ ಚಟ್ನಿ ಪುಡಿನ ಅರವಿಂದ್. ಹಾಗಾಗಿ ಅರವಿಂದ್ ಕೈಲೇ ಚಟ್ನಿ ಪುಡಿನ ಮಾಡಿಸ್ಬೇಕು ಅಂತ ಹೇಳಿ ನಾವು ಮಾಡಿಸ್ತಾ ಇದ್ದೀನಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಹೇಳಿ. ಜೊತೆಗೆ ಹೆಸರು ಬೇಳೆನೂ ಹಾಕ್ಕೊಂಡು ಹುರ್ಕೊಂಡಾಯಿತು. ಇವಾಗ ನಾವು ಪ್ಲೇಟ್ಗೆ ಏನು ಹಾಕ್ಕೊಂಡಿದ್ದೀವಿ ಎಲ್ಲನೂ ಸ್ಟೋರೇಜ್ ಮಾಡಿಕೊಂಡು ಅಲ್ಲಿಗೆ ಸುರಿತಾ ಇದ್ದಾರೆ. ನೆಕ್ಸ್ಟು ಇದಕ್ಕೆ ಏನು ಹಾಕಬೇಕು ಅಂತ ಹೇಳಿದ್ರೆ, ರೆಡ್ ಚಿಲ್ಲಿ ಇದೆಯಲ್ಲ, ಅಂದರೆ ಕೆಂಪು ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಂಡು ಹುರ್ಕೊಬೇಕಾಗತ್ತೆ. ಅದನ್ನು ಅಷ್ಟೇ ತುಂಬ ಬ್ಲ್ಯಾಕ್ ಮಾಡಬಾರ್ದು, ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಹುರಿಬೇಕಾಗತ್ತೆ. ಗೈಸ್, ಇದು ಪ್ರೊಸೆಸಿಂಗ್ ಏನು ತುಂಬ ಕಷ್ಟ ಆಗಲ್ಲ ಮಾಡಲಿಕ್ಕೆ, ತುಂಬ ಈಸಿನೇ ಇದೆ ಆ್ಯಂಡ್ ಟೇಸ್ಟ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿದೆ. ಅರವಿಂದ್ ಅವತ್ತು ಬೈ ಮಿಸ್ಟೇಕ್ ಮಾಡಿದರು, ಹಾಗಾಗಿ ನಾನು ತಿಂದಾಗ ತುಂಬ ಖುಷಿ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ನಾನು ಮಾಡಿಸ್ಕೊಳ್ಳೇಬೇಕು ಇದನ್ನು, ನಾನು ವೀಡಿಯೋ ಹಾಕಲೇಬೇಕು ಅಂತ ಹೇಳಿ ಅವ್ರ ಕೈಲೇ ಮಾಡಿಸ್ಕೊತಾ ಇದ್ದೀನಿ. ಮಧ್ಯದಲ್ಲಿ ನಾನು ಸ್ವಲ್ಪ ಹುರ್ಕೊಳ್ಳೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಹುರಿಯೋಕ್ಕೆ ಹೋದೆ, ಆದರೆ ಅವ್ರು ಬೇಡ ನಾನೇ ಹುರಿತೀನಿ ಅಂತ ಹೇಳಿ ಮತ್ತೆ ಇಸ್ಕೊಂಡು ಅವರೇ ಹುರಿದ್ರು. ಅವರು ಫೋನ್ ನನ್ನನ್ನೇನು ತೋರ್ಸೋದು ಬೇಡ ಫೋನಲ್ಲಿ ಅಂತ ಹೇಳ್ತಾಯಿದ್ರು, ಹಾಗಾಗಿ ತೋರಿಸ್ತಿರ್ಲಿಲ್ಲ ಅಷ್ಟೇ. ಮಧ್ಯ ಮಧ್ಯೆ ಹಾಗೂ ಬಿಡ್ತಿರ್ಲಿಲ್ಲ ನಾನು ಮುನ್ನಿ ಅವ್ರನ್ನ ಮಧ್ಯ ಮಧ್ಯೆ ತೋರಿಸ್ತಾನೆ ಇದ್ವಿ. ಈ ಥರ ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೊಂಡು ಇದನ್ನು ಎತ್ತಿಟ್ಕೊಬೇಕಾಗತ್ತೆ. ನೆಕ್ಸ್ಟು ನಾವು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಹುರಿಯೋಣ. ಈಗ ಕೆಂಪು ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದಾಯಿತು. ಅದನ್ನು ಅದೇ ಮಿಕ್ಸಲ್ಲಿ ಇಟ್ಟಿದ್ದೀವಲ್ಲ ತಟ್ಟೆಯಲ್ಲಿ, ಅಲ್ಲಿಗೆ ಹಾಕೊಳ್ಳೋಣ ಅಂತ ಹೇಳಿ ಹಾಕೊತಾ ಇದ್ರು ಅರವಿಂದ್. ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ಕೂಡ ಹುರಿಲಿಕ್ಕೆ ಅಂತ ಹೇಳಿ ಹಾಕ್ಕೊಂಡ್ರು. ನೋಡಿ ಗೈಸ್, ಇಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ನಾವು ತೊಗೊಂಡಿದ್ದೀವಿ. ಅಂದರೆ ಅದು ಕಲರ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ನಾವು ಯೂಸ್ ಮಾಡಬೇಕು. ಅದೇನು ಖಾರ ಇರಲ್ಲ, ಕಲರ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ನಾವು ಯೂಸ್ ಮಾಡ್ತೀವಿ, ಎಷ್ಟು ಕಲರ್ ಬೇಕೋ ಅಷ್ಟನ್ನು. ಗೈಸ್, ಬ್ಯಾಡಗಿ ಮೆಣಸಿನ್ಕಾಯಿನೂ ಅಷ್ಟೇ ತುಂಬ ಬ್ಲ್ಯಾಕ್ ಆಗೆಲ್ಲ ಹುರಿಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪನೇ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕಾಗತ್ತೆ. ಇದು ಆಲ್ರೆಡಿ ಡ್ರೈ ಇರುತ್ತೆ, ಸೊ ಹಾಗಾಗಿ ಫುಲ್ ಡ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಟೇಸ್ಟ್ಗೆ ನಾವು ಹುರ್ಕೊಬೇಕು, ಹಾಗಾಗಿ ಸ್ವಲ್ಪ ಹುರ್ಕೊಳ್ಳೋಣ ಅಂದ್ಬಿಟ್ಟು ಹುರ್ಕೊತಾ ಇದ್ವಿ. ಗೈಸ್, ಇವಾಗ ಇದನ್ನು ಕೂಡ ಹುರ್ಕೊಂಡಾಗಿದೆ. ನಂತರ ನಾವು ಇನ್ನೇನಿದೆ ಅಂದರೆ ಬೆಳ್ಳುಳ್ಳಿ ಇದೆ, ಬೆಳ್ಳುಳ್ಳಿನೂ ಕೂಡ ಹುರ್ಕೊಬೇಕಾಗತ್ತೆ. ಈಗ ಇದನ್ನು ಪ್ಲೇಟಲ್ಲಿ ಹಾಕಿ ನಂತರ ನಾವು ಬೆಳ್ಳುಳ್ಳಿನೂ ಕೂಡ ಹಾಕೋಣ. ಹೇಗೆ ಇದನ್ನು ಹುರಿಬೇಕು ಅಂತಂದರೆ ಇದು ಫುಲ್ ಹಸಿ ಸ್ಮೆಲ್ ಹೋಗಬೇಕು, ಆ ಥರ ಹುರಿಬೇಕಾಗತ್ತೆ ಬೆಳ್ಳುಳ್ಳಿನ. ಗೈಸ್, ಚಟ್ನಿ ಪುಡಿ ಅಂತೂ ಸಖತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವತ್ತು ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಸೊ ಇವತ್ತು ಚೆನ್ನಾಗಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇದು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನೀವು ಕೂಡ ಟೇಸ್ಟ್ ಮಾಡಿ ರೊಟ್ಟಿಗೆ ಮಾಡ್ಕೊತಿದ್ರೆ ತುಂಬ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ಕೂಡ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಮಿಸ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡಿ, ಹಾಗೆ ನಮ್ಮ ವಿಡಿಯೋಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಂತರ ನಾವು ಬೆಳ್ಳುಳ್ಳಿನೂ ಕೂಡ ತೆಗೆದಿಟ್ಟು ಇದಕ್ಕೆ ಕರಿಬೇವನ್ನ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಕರಿಬೇವೇನು ತುಂಬ ಹುರಿಬೇಕಾಗಿಲ್ಲ, ಅದೇ ಬಿಸಿಗೆ. ಅಂದರೆ ಆಲ್ರೆಡಿ ನಮ್ಮದು ಡ್ರೈ ಆಗಿರುವಂಥ ಕರಿಬೇವು ನಮ್ಮ ಮನೇಲಿ ಇದ್ದಿದ್ದರಿಂದ ಸ್ವಲ್ಪ ಅದೇ ಬಿಸಿಗೆ ಗ್ಯಾಸ್ನ ಆಫ್ ಮಾಡಿ ಕರಿಬೇವನ್ನ ಹಾಕ್ಕೊಂಡು ಹುರ್ಕೊಂಡ್ವಿ. ಓಕೆ ಗಾಯ್ಸ್, ಈಗ ಕರಿಬೇವನ್ನು ಕೂಡ ಹುರಿದಿದ್ದಾಯಿತು. ಇವಾಗ ಎಲ್ಲನೂ ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹಾರಲಿಕ್ಕೆ ಬಿಡಬೇಕು. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಐಟಮ್ನ ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ಹೊತ್ತು ಹಾರ್ಲಿಕ್ಕೆ ಬಿಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ಹಾರಿದ ನಂತರ ನಾವು ಮಿಕ್ಸಿ ಜಾರಲ್ಲಿ ಇದನ್ನು ಪೌಡರ್ ಮಾಡ್ಕೊಬೇಕಾಗತ್ತೆ. ಏಕೆಂದರೆ ಹಾರಿದ ಹಾರಲಿಲ್ಲ ಅಂದರೆ ಮಿಕ್ಸಿ ಜಾರೆಲ್ಲ ಬಿಸಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾರ್ಲಿಕ್ಕೆ ಬಿಟ್ಟು ನಂತರ ನಾವು ಮಿಕ್ಸಿ ಜಾರನ್ನ ಕೂಡ ನೀಟಾಗಿ ಒರೆಸ್ಕೊಂಡು ಅದಕ್ಕೆ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಏಕೆಂದರೆ ತೇವ ಇದ್ದರೆ ಇದೆಲ್ಲ ಅಂಟು ಬಿಡುತ್ತೆ. ಹಾಗಾಗಿ ಡ್ರೈ ಮಾಡಿ ಅದನ್ನು ಹಾಕ್ಕೊಂಡು ನಾವು ಪೌಡರ್ ಮಾಡ್ಕೊಬೇಕಾಗತ್ತೆ. ಪೌಡರ್ ಮಾಡ್ಕೊಬೇಕಾದ್ರೆ ನಾವು ರುಚಿಗೆ ಎಷ್ಟು ಸಾಲ್ಟ್ ಬೇಕು ಅಷ್ಟು ಸಾಲ್ಟನ್ನ ಕೂಡ ಹಾಕೊಬೇಕಾಗತ್ತೆ. ನಾನು ಪಿಂಕ್ ಸಾಲ್ಟನ್ನ ಹಾಕೊತಾ ಇದ್ದಾರೆ ನನ್ನ ಹಸ್ಬೆಂಡು. ಅದು ಒಂಥರ ಟೇಸ್ಟಾಗಿರುತ್ತೆ, ಹೆಲ್ದಿ ಆಗಿರುತ್ತೆ ಅಂತ ಹೇಳಿ ಪಿಂಕ್ ಸಾಲ್ಟನ್ನ ಹಾಕೊತಿದ್ದಾರೆ. ನೋಡಿ ಗೈಸ್, ಈ ಥರ ಪೌಡರ್ ಮಾಡ್ಕೊಂಡು ಇಟ್ಕೊಬೇಕಾಗತ್ತೆ. ನೋಡಿ, ಈಗ ರುಚಿಕರವಾದ ಏನಂತಾರೆ ಚಟ್ನಿ ಪುಡಿ ರೆಡಿಯಾಗಿದೆ. ಕಡಲೆ ಬೀಜ ಚಟ್ನಿ ಪುಡಿ ತುಂಬ ಟೇಸ್ಟಿಯಾಗಿದೆ ಗೈಸ್, ಸಕ್ಕತ್ತಾಗಿದೆ. ನೀವು ಕೂಡ ಪ್ರಿಪ್ರೇ ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಈ ಥರ ನೋಡಿಕೊಂಡು. ದಯವಿಟ್ಟು ಈ ಚಟ್ನಿ ಪುಡಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಹಸ್ಬೆಂಡ್ ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಮಿಸ್ ಮಾಡದೆ ಕಮೆಂಟ್ ಮಾಡಿ.
ತಿನ್ನಿ.
ಹೆಂಗಿದೆ?
ಸೂಪರ್.